ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಈ ಒಂದು Kannada astro media ದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಪಾರ್ವತಿಯ ಸ್ವರೂಪಿಣಿಯಾಗಿರ್ತಕ್ಕಂಥ ಶ್ವೇತಾಂಬರಿ ದೇವಿ. ಈ ಶ್ವೇತಾಂಬರಿ ದೇವಿ ನೀವು ನವರಾತ್ರಿಗಳಲ್ಲಿ ಕೇಳಿರ್ತೀರ. ಆ ಒಂದು ನವರಾತ್ರಿಯಲ್ಲಿ ಬರುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿ, ನವದುರ್ಗೆಯಲ್ಲಿ ಒಂದಾಗಿರ್ತಕ್ಕಂಥ ಶ್ವೇತಾಂಬರಿ ದೇವಿ. ದಶಮಹಾವಿದ್ಯೆಯಲ್ಲೂ ಕೂಡ ಈ ದೇವಿಯ ಒಂದು ಉಲ್ಲೇಖನ ಬಹಳಷ್ಟು ಇದೆ. ಈ ಶ್ವೇತಾಂಬರಿ ದೇವಿ ಯಂತ್ರವನ್ನು ಚಿನ್ನದ ತಗಡಲ್ಲಿ ಬರೆದು ಬೆಳ್ಳಿಯ ಒಂದು ತಾಯ್ತದಲ್ಲಿ ಹಾಕಿ ಶುಕ್ರವಾರದ ದಿನ ಸಾಯಂಕಾಲ ಈ ಒಂದು ಯಂತ್ರಧಾರಣೆಯನ್ನು ಮಾಡ್ಕೊಳ್ತಾರೆ. ನವರಾತ್ರಿಯ ಸಮಯದಲ್ಲಿ ಈ ಒಂದು ಯಂತ್ರವನ್ನು ಧರಿಸ್ಕೊಳ್ತಾರೆ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ಯಂತ್ರದ ಒಂದು ಧಾರಣೆ ಧರಿಸೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲಗಳು, ಫಲಗಳು ಸಿಗುತ್ತೆ. ಜೀವನದಲ್ಲಿ ನಾವು ಏನೇನೋ ಒಂದು ವಿಚಾರಗಳಲ್ಲಿ ನಮಗೆ ಇಂಥದ್ದು ಬೇಕು ಅಂಥದ್ದು ಬೇಕು ಅಂತ ನಾವು ಕೇಳ್ತೀವಿ. ಅಂತಹ ಎಲ್ಲ ವಸ್ತುಗಳನ್ನು ಎಲ್ಲದನ್ನೂ ಕೊಡುವಂತಹ ದೇವಿ ಶ್ವೇತಾಂಬರಿ ದೇವಿ. ಈ ಶ್ವೇತಾಂಬರಿ ದೇವಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಯಂತ್ರ ಜೊತೆಗೆ ನಾವು ಮಂತ್ರ, ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನಾವು ಕರೆಕ್ಟಾಗಿ ಮಂತ್ರ ಜಪವನ್ನು ಮಾಡಿ ಆ ಮಂತ್ರದಿಂದನೂ ಕೂಡ ನಾವು ವಿಶೇಷವಾಗಿರ್ತಕ್ಕಂಥ ಫಲವನ್ನು ಹೊಂದಬಹುದು. ಯಂತ್ರಕ್ಕಿಂತ ಆ ಒಂದು ಮಂತ್ರಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಹಾಗಾಗಿ ಯಾರಿಗೆ ಈ ಒಂದು ಯಂತ್ರವನ್ನು ಧರಿಸ್ಲಿಕ್ಕೆ ಸಾಧ್ಯ ಇಲ್ವೋ ಅವರು ಮಂತ್ರ ಜಪವನ್ನು ಮಾಡ್ಕೋಬಹುದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶ್ವೇತಾಂಬರಿಯ ಒಂದು ಮಂತ್ರವನ್ನು ಇವತ್ತು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಇದನ್ನು ಪ್ರತಿ ಸೋಮವಾರದ ದಿನ ಸಾಯಂಕಾಲ ದೇವಿಗೆ ನಮಸ್ಕಾರವನ್ನು ಮಾಡಿ, ಬಿಳಿ ಬಣ್ಣದ ಹೂವು ನಿಮ್ಗೆ ಸಿಕ್ಕಿದರೆ ಬಿಳಿ ಬಣ್ಣದ ಹೂವನ್ನು ಪಾರ್ವತಿ ದೇವಿ, ಗೌರಿ ದೇವಿ, ದುರ್ಗೆ, ಯಾವುದಾದ್ರೂ ಹೆಣ್ಣು ದೇವತೆಗಳಿರ್ಬೋದು ಮನೆಯಲ್ಲಿ, ಆ ದೇವಿಗೆ ಅರ್ಪಿಸ್ಬಿಟ್ಟು ಮಂತ್ರವನ್ನು ಹೇಳಬೇಕು. ಏನು ಮಂತ್ರ ಹೇಳಬೇಕಪ್ಪ ಅಂದರೆ ಶ್ವೇತಾಂಬರಿಯ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಶ್ವೇತಾಂಬರಿ ದೇವ್ಯೈ ನಮಃ. 1008 ಸಲ ಸೋಮವಾರ ದಿನ ಸಾಯಂಕಾಲ ಮಾಡ್ಕೋಬೇಕು. ಇದೇ ಥರ 16 ಸೋಮವಾರಗಳ ಕಾಲ ಸಂಜೆ ಹೊತ್ತಲ್ಲಿ ಶುದ್ಧರಾಗಿ ಕೂತ್ಕೊಂಡು ಬಿಳಿಯ ಹೂವನ್ನು ಅರ್ಪಿಸಿ ದೇವಿಗೆ ಈ ಒಂದು ಮಂತ್ರವನ್ನು ಹೇಳಿದಾಗ ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಅನುಕೂಲಗಳಾಗತ್ತೆ. ದರಿದ್ರ ನಮಗೇನೂ ಇಲ್ಲ ಅಂದವರಿಗೆ ಬಹಳಷ್ಟು ಅನುಕೂಲಗಳು, ಅಭಿವೃದ್ಧಿಗಳು, ಐಶ್ವರ್ಯಗಳು ಆಗುವಂತಹ ಕೊಡುವಂತಹ ಮಹಾದೇವಿ ಶ್ವೇತಾಂಬರಿ ದೇವಿ. ಈ ಶ್ವೇತಾಂಬರಿ ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ಜಪವನ್ನು ಮಾಡಿಕೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮಗೋಸ್ಕರ. ನಮಸ್ಕಾರ.